bethamangala ದಲ್ಲಿ ಶ್ರೀ ಸಂತ ಕವಿ ಸರ್ವಜ್ಞ ಜಯಂತ್ಯೋತ್ಸವ ಶಾಸಕಿ ರೂಪಕಲಾರವರಿಂದ ಚಾಲನೆ. ಸರ್ವಜ್ಞ ಭವನಕ್ಕೆ ಜಾಗ ನೀಡಲು ಬೇಡಿಕೆ ಇಟ್ಟ ಕುಂಬಾರ ಸಮುದಾಯದ ಮುಖಂಡರು. bethamangala ದ ಶ್ರೀ ವಿನಾಯಕ ಕಲ್ಯಾಣ ಮಂಟಪದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಕುಂಬಾರ ಸಮುದಾಯದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಸಂತ ಕವಿ ಸರ್ವಜ್ಞ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಶಾಸಕಿ ರೂಪಕಲಾ ಶಶಿಧರ್ ಅವರು ಸೇರಿದಂತೆ ಗಣ್ಯರಿಂದ ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕಿ ರೂಪಕಲಾ ಶಶಿಧರ್, ಸಂತ ಕವಿ ಸರ್ವಜ್ಞರವರ ವಚನಗಳು ಇಂದಿನ ಸಮಾಜಕ್ಕೂ ದಾರಿದೀಪವಾಗಿದ್ದು, ಅವರು ಹಾಕಿರುವ ಸನ್ಮಾರ್ಗದಲ್ಲಿ ನಾವು ನಡೆಯಬೇಕಿದೆ. ಕಾಯಕವನ್ನೇ ದೇವರು ಎಂದು ಭಾವಿಸಿದ ಸರ್ವಜ್ಞರವರ ಭಕ್ತಿ ಅನನ್ಯ. ಆದರೆ ಇಂದಿನ ಪೀಳಿಗೆಯ ಭಕ್ತಿಯು ಕೇವಲ ತೋರ್ಪಡಿಕೆಗೆ ಮಾತ್ರ ಸೀಮಿತವಾಗಿದೆ ಎಂದರು. ಇನ್ನು ಸರ್ವಜ್ಞರವರ ಲಕ್ಷಾಂತರ ವಚನಗಳ ಸಾರಾಂಶವನ್ನ ಇಂದಿನ ಮಕ್ಕಳಿಗೆ ಬೋಧಿಸುವ ಕಾರ್ಯವಾಗಬೇಕಿದೆ ಎಂದರು. ಇನ್ನು ಈ ವೇಳೆ ಸರ್ವಜ್ಞ ಭವನಕ್ಕೆ ಜಾಗವನ್ನ ನೀಡುವಂತೆ ಕುಂಬಾರ ಸಮುದಾಯದ ಮುಖಂಡರು ಬೇಡಿಕೆ ಇಟ್ಟಿದ್ದು, ಸಕಾರಾತ್ಮಕವಾಗಿ ಸ್ಪಂದಿಸಿದ ಶಾಸಕರು ಮುಂದಿನ ದಿನಗಳಲ್ಲಿ 2 ಎಕರೆ ಜಾಗವನ್ನ ಗುರುತಿಸುವುದಾಗಿ ಆಶ್ವಾಸನೆ ನೀಡಿದರು. ನಂತರ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಸರ್ವಜ್ಞರವರ ಪಲ್ಲಕ್ಕಿ ಉತ್ಸವವು bethamangala ದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಸರ್ವಜ್ಞ ಜಯಂತ್ಯೋತ್ಸವಕ್ಕೆ ಮೆರುಗು ನೀಡಿದವು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು amulakshminarayan, KGF ನಗರಸಭೆ ಅಧ್ಯಕ್ಷ ಇಂದಿರಾಗಾಂಧಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ vinukarthik, taluk panchayat EO Venkateshappa, PDO Manjunath, Inayatullah Sharif, PSI Gururaj Chintakal, KPCC ಸದಸ್ಯರು durgaprasad, ಕಾರಿಪ್ರಸನ್ನ, ಶ್ರೀನಿವಾಸ್, ಬಾಬು, ಮುರಳಿ, ಚಿನ್ನಪ್ಪ, ಶಿವಣ್ಣ, ರಾಮಮೂರ್ತಿ, ರಾಜಗೋಪಾಲ್, ರಾಜ್ಕುಮಾರ್, ಚಲಪತಿ, ಚಂದ್ರಶೇಖರ್, ಕಿರಣ್, ಚಂದ್ರಪ್ಪ, ತೇಜು, ಸಂಪಂಗಿ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು, ಸಮುದಾಯದ ಮುಖಂಡರು, ಯುವಕರು, ಮಹಿಳೆಯರು ಭಾಗವಹಿಸಿದ್ದರು.
ಮಣ್ಣನ್ನು ತರಸಿ ತನು ಎಂಬುವ ನೀರನ್ನು ಹಣಸಿ, ಚಿನ್ನ ಎಂಬುವ ಮಣ್ಣನ್ನು ತರಸಿ, ತನು ಎಂಬುವ ನೀರನ್ನು ಕಲಸಿ, ಮನ ಎಂಬುವ ಉರಲನ್ನು ಕಲಸಿ, ಮನ ಎಂಬುವ ಉರಲನ್ನು ಕಲಸಿ, ಗುಣ ಎಂಬುವ ಸೂಸನು ಹಾಕಿ, ಕುಂಬಾರಕಿ ಈಕೆ ಕುಂಬಾರ, ಕುಂಬಾರಕಿ ಈಕೆ ಕುಂಬಾರಕಿ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡಿರುವ ಮಣ್ಣನ್ನು ತರಸಿ, ತನು ಎಂಬುವ ನೀರನ್ನು ಹಣಸಿ, ಚಿನ್ನ ಎಂಬುವ ಮಣ್ಣನ್ನು ತರಸಿ, ತನು ಎಂಬುವ ನೀರನ್ನು ಕಲಸಿ, ಮನ ಎಂಬುವ ಉರಲನ್ನು ಕಲಸಿ, ಮನ ಎಂಬುವ ಉರಲನ್ನು ಕಲಸಿ, ಗುಣ ಎಂಬುವ
ನಿವೇಶನವನ್ನ ಕೊಡ್ಬೇಕು, ಸಮುದಾಯ ಭವನವನ್ನ ಕಟ್ಟಲಿಕ್ಕೆ ಜಾಗ ಕೊಡ್ಬೇಕು ಅಂತ ಮನವಿ ಕೊಟ್ಟಿದ್ದಾರೆ. ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಜಾಗ ಮತ್ತೆ ನಿವೇಶನವನ್ನ ಹುಡುಕುವಂತ ಎಲ್ಲಾ ಜವಾಬ್ದಾರಿಯನ್ನ ಮಾಡ್ತೀವಿ.
ಈ ಕಾರ್ಯಕ್ರಮನ ಯಶಸ್ವಿಯಾದ ಸಮುದಾಯದ ಮುಖಂಡರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ವೇದಿಕೆಯನ್ನು ಅಲಂಕರಿಸಿರುವ ಗಣ್ಯರು, ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಅಧಿಕಾರಿಗಳು ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಸರ್ವಜ್ಞನವರ ಮಾತು ತಿಳುವಳಿಕೆಯ ನುಡಿಯಾಗಿದೆ. ಸರ್ವಜ್ಞನವರ ಮಾತು, ನುಡಿಗಳು, ಸರಳವಾಗಿರುವಂತಹ ವಚನಗಳು, ಮಹಾಜ್ಞಾನಿ ಆಗಿದ್ರು ಕೂಡ ಕಾಶಿ ವಿಶ್ವನಾಥನ ದರ್ಶನ, ಅವರ ತಂದೆ ಬಸವ ನರಸರು ಅಂತ ಹೇಳ್ತಾರೆ. ಅವರ ತಂದೆಯವರು ಕಾಶಿ ವಿಶ್ವನಾಥನಕ್ಕೆ ಹೋಗಿರ್ತಾರೆ. ಅವರ ದರ್ಶನವನ್ನು ಪಡೆದ ಮೇಲೆ ಸರ್ವಜ್ಞನವರು ಪುಷ್ಪದಂತ ಅಂತ ಅವರಿಗೆ ಹೆಸರಿರುತ್ತೆ. ಪುಷ್ಪದಂತ ಅಂತ ಅವರಿಗೆ ತಂದೆ ತಾಯಿ ಇಟ್ಟಿರಂತ ಹೆಸರು. ಮಹಾಜ್ಞಾನಿ ಆದ್ಮೇಲೆ ಅವರಿಗೆ ಸರ್ವಜ್ಞ ಅಂತ ಹೆಸರು ಬಿರುದು ಬರುತ್ತೆ. ಇದನ್ನ ತಂದೆ ತಾಯಿಗಳ ಆಶೀರ್ವಾದವನ್ನ ಪಡೆದಾದ್ಮೇಲೆ ಲೋಕ ಕಲ್ಯಾಣಕ್ಕೋಸ್ಕರ ಅವರನ್ನ ಮುಡುಪಾಗಿಡ್ತಾರೆ. ಸರಳವಾಗಿರುವಂತ ವಚನಗಳನ್ನ ಮಾಡ್ತಾರೆ, ರಚಿಸ್ತಾರೆ. ಎಷ್ಟೋ ಲಕ್ಷ ಅಂದ್ರೆ ಪ್ರತಿ ಹಳ್ಳಿಯನ್ನ ಪ್ರವಾಸ ಮಾಡ್ತಾ ಪ್ರತಿಯೊಬ್ಬರಿಗೂ ಕೂಡ ಸಾಮಾಜಿಕ ನ್ಯಾಯವನ್ನ ಕೊಡಿಸ್ಲಿಕ್ಕೋಸ್ಕರ ಧಾರ್ಮಿಕ ಹಿತನುಡಿಗಳನ್ನ, ಸರಳವಾಗಿರುವಂತ ಜೀವನವನ್ನ, ಮತ್ತೆ ನಾವು ಸರ್ವಜ್ಞನ ಬಗ್ಗೆ ಜಾಸ್ತಿ ತಿಳ್ಕೋಬೇಕು ಅಂದ್ರೆ ಭಕ್ತ ಕುಂಬಾರ, ಯಾರು ಭಕ್ತ ಕುಂಬಾರ ರಾಜ್ಕುಮಾರ್ ಮಾಡಿರುವಂತ ಚಿತ್ರನ ನೋಡಿದೀರಾ ಅಂದ್ರೆ ಅರ್ಥ ಆಗುತ್ತೆ ಸರ್ವಜ್ಞನವರು ಎಷ್ಟು ಕೀರ್ತಿಯನ್ನ ಸಂಪಾದನೆ ಮಾಡಿದ್ರು ಅಂತ. ಕಾಯಕದ ಬಗ್ಗೆ ಅರಿವನ್ನ ಮೂಡಿಸ್ತಾ ಇದ್ದಾರೆ. ಕಾಯಕ ಎಷ್ಟು ಪ್ರತಿಯೊಬ್ಬ ಮನುಷ್ಯನಲ್ಲೂ, ಈಗ ನಾವು ಕಾಯಕ ಅಂತಂದ್ರೆ ಬರೀ ರೈತರು ಮಾಡುವಂತ ಕಾಯಕನೇ ಅಲ್ಲ, ರೈತರು ಕೃಷಿ ಮಾಡ್ತಾರೆ, ಅದು ಒಂದು ಕಾಯಕ. ಕುಂಬಾರರು ಮಡಿಕೆಯನ್ನ ಮಾಡ್ತಾರೆ, ಅದು ಒಂದು ಕಾಯಕ. ನೇಯ್ಗೆ ಮಾಡೋರು ಸೀರೆಯನ್ನ ಮಾಡ್ತಾರೆ, ಮಗ್ಗ ಮಾಡಿ ಸೀರೆಯನ್ನ ಮಾಡ್ತಾರೆ, ಅದು ಒಂದು ಕಾಯಕ. ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ಬರು ಒಂದೊಂದು ಕಾಯಕನ ದೈವ ಅಂತ ನಂಬಿರ್ತಾರೆ, ಅದೇ ದೇವ್ರ ಪೂಜೆ ಅಂತ ಆರಾಧನೆ ಮಾಡ್ತಾ ಇದ್ರು. ಇವತ್ತು ನಾವು ಪೂಜೆಗಳೆಲ್ಲ ಜಾಸ್ತಿ ಮಾಡ್ತೀವಿ, ಆದ್ರೆ ಭಕ್ತಿ ಕಡಿಮೆ ಆಗಿದೆ. ಒಂದು ಊರಲ್ಲಿ 10 ದೇವಸ್ಥಾನ ಅಂತ ಕಟ್ತೀವಿ, ಅದು ಮನ್ಸಲ್ಲಿ ಪ್ರತಿದಿನ ಅದಕ್ಕೆ ಪೂಜೆ ಆಗ್ಬೇಕು, ಪ್ರತಿದಿನ ಭಕ್ತರು ಅದನ್ನ ಆರಾಧಿಸ್ಬೇಕು ಅನ್ನೋದು ಕಡಿಮೆ ಆಗಿದೆ. ಅವ್ರೊಂದ್ ದೇವಸ್ಥಾನ ಕಟ್ಟಿದ್ರೆ ನಾನೊಂದ್ ದೇವಸ್ಥಾನ ಕಟ್ಬೇಕು ಅಂತೀವಿ, ಅವರೆಲ್ಲ ದೇವಸ್ಥಾನ ಕಟ್ಟೋದು ನನ್ನ ಹತ್ರ ದುಡ್ಡಿಲ್ವಾ ಅಂತೀವಿ. ಹಂಗಲ್ಲ, ಅವತ್ತೆಲ್ಲ ಭಕ್ತಿಯನ್ನ ಗೆಲ್ತಾ ಇದ್ದಿದ್ದು ಕಾಯಕದಿಂದ. ನೋಡಿ, ದೇವರು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ದೇವ್ರ ಕನ್ಸಲ್ ಬರ್ತಾರೆ. ಸರ್ವಜ್ಞನವರ ತಂದೆ ಬಸವ ಅರಸರು ಅಂತ ಹೇಳ್ತಾರೆ. ಅವರಿಗೆ ಪುತ್ರ ಸಂತಾನ ಇಲ್ಲದೆ ಇದ್ದಾಗ ಕಾಶಿ ವಿಶ್ವನಾಥ ದೇವರೇ ಕನ್ಸಲ್ ಬಂದು ನನ್ನ ಆಶೀರ್ವಾದದ ಮಗು ಹುಟ್ಟುತ್ತಾರೆ, ಲೋಕ ಕಲ್ಯಾಣಕ್ಕಾಗಿ ಮಹಾಜ್ಞಾನಿ ಆಗ್ತಾರೆ ಅಂತ ವರ ಕೊಟ್ಟು ಕನ್ಸಿಂದ ಹೋದ್ಮೇಲೆ ಆ ಮಗು ಲೋಕ ಕಲ್ಯಾಣಕ್ಕೋಸ್ಕರ ತನ್ನ ಜ್ಞಾನವನ್ನ ಮತ್ತೆ ತನ್ನ ಇಡೀ ಜೀವನವನ್ನ ಮುಡುಪಾಗಿರ್ತಾರೆ. ಏನು ವಚನಗಳನ್ನ, ಧಾರ್ಮಿಕ ವಚನಗಳನ್ನ, ಸಮಾಜ ಸುಧಾರಣೆ ಮಾಡ್ಲಿಕ್ಕೆ ಏನೇನು ಜವಾಬ್ದಾರಿಯಾಗಿ ಒಂದು ಸರ್ವಜ್ಞರ ಆದ್ಮೇಲೆ ಏನೆಲ್ಲ ಸಾಧನೆ ಮಾಡ್ಲಿಕ್ಕೆ ಆಗತ್ತೆ ಅಂತ ವಿಚಾರಗಳ ಬಗ್ಗೆ ಲೋಕ ಕಲ್ಯಾಣಕ್ಕೋಸ್ಕರ ಅವರನ್ನ ಮುಡುಪಾಗಿಡ್ತಾ ಬರ್ತಾರೆ. ಸರಿಯಲ್ಲ, ನಾವು ಜವಾಬ್ದಾರಿ ಸ್ಥಾನದಲ್ಲಿದ್ರು ಕೂಡ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಹೋಗ್ತೀವಿ. ಯಾಕೆ ಅಂತ ಗೊತ್ತಾಗ್ಬೇಕು, ತಿಳ್ಕೊಬೇಕಾಗುತ್ತೆ. ಸರ್ವಜ್ಞನವರ ಎಷ್ಟು ಸಂಸ್ಕಾರವಾಗಿರುವಂತ ಅವ್ರ ತಂದೆ ತಾಯಿ ಏನ್ ಸಂಸ್ಕಾರ ಕೊಟ್ರು ಏನೋ, ಅದಾದ್ಮೇಲೆ ಲೋಕ ಕಲ್ಯಾಣಕ್ಕೋಸ್ಕರ ಅವರನ್ನ ಅವ್ರು ಮುಡುಪಾಗಿಡ್ತಾರೆ. ಎಷ್ಟೊಂದು ಹಿತ ವಚನಗಳನ್ನ ಮತ್ತೆ ತ್ರಿಪದಿಗಳು 1000 1000 ನಾವದು ಎಲ್ಲಿದ್ದಾವೆ, ಹೇಗೆ, ಅದರ ಅರ್ಥ ಏನು, ಅದರ ಭಾವ ಏನು, ಅದರ ಯೋಚನೆ ಏನ್ ಯೋಚನೆ ಮಾಡಿದ್ರೆ ಆ ಕಾಲಕ್ಕೆ ಅವರ ದೂರದೃಷ್ಟಿ ಆಗಿತ್ತು. ಅವೇನು ಗಂಧಾನೇ ತಿಳ್ಕೊಳ್ಳಲ್ಲ, ಅರ್ಥನೇ ಮಾಡ್ಕೊಳ್ಳಲ್ಲ, ಅವ್ರ ಸಾಧನೆ ತಿಳ್ಕೊಳಕ್ ಹೋಗಲ್ಲ, ಬೇಕಾಗಿಲ್ಲ. ಇವತ್ ಕಾರ್ಯಕ್ರಮ ಇದೀವಿ, ಬರ್ತೀವಿ, ಮರ್ತೋಗ್ತೀವಿ, ಆಗ್ಬಾರ್ದು. ಇವತ್ತೇನೋ ಟಿವಿ ಇದೆ, ಮೊಬೈಲ್ ಇದೆ, ಎಲ್ಲಾ ಇದೆ, ಎಲ್ಲಾ ಅದ್ರಲ್ಲಿ ತೋರ್ಸ್ಬಿಡ್ತಾರೆ. ಆದ್ರೆ ಹಿಂದೆ ಓಡಾಡೋದಕ್ಕೆ ನಮ್ಗೆ ಎತ್ತಿನ ಗಾಡಿ ಬಿಟ್ರೆ ಬೇರೆ ಏನೂ ಇರ್ತಾ ಇರ್ಲಿಲ್ಲ. ಆ ಕಾಲದಲ್ಲಿ ಒಬ್ಬ ಮಹಾಜ್ಞಾನಿ ಎಷ್ಟು ಊರುಗಳನ್ನ ಪ್ರವಾಸ ಮಾಡಿ, ಎಲ್ಲಿಂದ ಕಾಶಿಗೆ ಹೋದ್ರು ನಡ್ಕೊಂಡು ಹೋಗ್ತಾ ಇದ್ರು, ಇಲ್ಲ ಎತ್ತಿನ ಗಾಡಿಯಲ್ಲಿ ಹೋಗ್ತಾ ಇದ್ರು. ಹಬ್ಬ ಮಾಡ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಎತ್ತಿನ ಗಾಡಿಯಲ್ಲಿ ಹೋಗ್ತಾ ಇದ್ರು. ಎಷ್ಟೋ ಜನ ಹೇಳ್ತಾರೆ ಭಾರತದ ಹುಣ್ಣಿಮೆ ಅಂದ್ರೆ ಎತ್ತುಗಳು ಕಟ್ಟಿ ದೇವಸ್ಥಾನಕ್ಕೆ ಹರ್ಷ, ಭಾರತದ ಹುಣ್ಣಿಮೆ ಅಂತಾರೆ, ಇಲ್ಲ ಹರ್ಷ ಹರಿಸೇವೆ ಮಾಡ್ಬೇಕು ಅಂತಂದ್ರೆ ಆತರ ಯಾವಾಗ್ಲೂ ಕೂಡ ಸಾವಿರಾರು ಜನ ಅವತ್ತು ನಡ್ಕೊಂಡು ಹೋಗ್ತಾ ಇದ್ರು ಭಕ್ತಿಯಿಂದ. ಈಗೂ ನಾವು ತುಂಬಾ ಜನ ನೋಡ್ತೀವಿ, ತಿರುಪತಿಗೆ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ ತುಂಬಾ ಜನ. ಅದಕ್ಕಿಂತ ಮಹತ್ವವಾಗಿರುವಂತ ಸೇವೆ, ಯಾರ್ಯಾರು ಅವರವರು ಜವಾಬ್ದಾರಿ ಕೆಲ್ಸನ ಚಾಚು ತಪ್ಪದೆ ಅದೇ ದೇವ್ರ ಕೆಲ್ಸ ಅನ್ಕೊಂಡ್ ಮಾಡ್ತೀವಿ, ಅದೇ ಭಕ್ತಿ ಅನ್ಬೇಕು, ಅದೇ ಭಕ್ತಿ. ಎಷ್ಟೋ ಕಡೆ ಗುಡಿಗಳನ್ನ ಕಟ್ತೀವಿ, ಆದ್ರೆ ಆ ಆಲಯಕ್ಕೆ ಪೂಜೆನೇ ಇಲ್ಲದೆ ಹಾಳ್ ಬಿದ್ದಿರುತ್ತೆ. ಪ್ರತಿದಿನ ಬಾಗಿಲು ತೆಗೆಯೋರಿರಲ್ಲ, ಒಂದ್ ಹೂವ ಇಟ್ಟು ದೀಪ ಹಚ್ಚೋರಿರಲ್ಲ. ಆ ಮಟ್ಟಕ್ಕೆ ನಾವು ಬೆಳೀತಾ ಇದ್ದೀವಿ, ಹೌದಲ್ವಾ? ಫಸ್ಟ್ ಎಲ್ಲಾರು ಕೂಡ ತುಂಬಾ ಶ್ರೀಮಂತರು ಇರ್ತಾ ಇದ್ರು ತುಂಬಾ. ಆದ್ರೆ ತಿರುಪತಿಗೆ ಹೋಗ್ ಬರೋದೇನೋ ಒಂದ್ ವರ್ಷಕ್ಕೆ ಒಂದ್ಸತಿ, ಇಲ್ಲ ಬಂಗಾರ ತಿರುಪತಿ ಗುಂಡಳ್ಳಿಗೆ ಹೋಗ್ಬಿಟ್ಟು ಬರೋದೇನೋ, ಅಷ್ಟೇ ಪದ್ಧತಿನ ನಾವ್ ಇಟ್ಕೊಂತಾ ಇದ್ವಿ. ಅದು ನಮ್ಮ ಪೂರ್ವಜರು ನಮಗ್ ಕೊಟ್ಟಿರುವಂತ ಸಂಸ್ಕಾರ. ವರ್ಷದಲ್ಲಿ ಒಂದಿನ ಪವಿತ್ರವಾಗಿರುವಂತ ದೇವಸ್ಥಾನಕ್ಕೆ ಕಾಲಿಡ್ಬೇಕು, ಯುಗಾದಿ ಹಬ್ಬದ ದಿನ ಈ ತರ ಮಾಡ್ಬೇಕು. ಅದಾದ್ಮೇಲೆ ನಮ್ಗೆ ಸಂಕ್ರಾಂತಿ ಹಬ್ಬ ಬಂದ್ರೆ ಹಸುಗಳೇ ದೇವ್ರು, ಅವುಗಳಿಗೆ ನೀಟಾಗಿ ಸ್ನಾನ ಮಾಡಿಸಿ ನಾವು ಬೆಳೆದಿರುವಂತ ಅವರೆಕಾಯಿ ಇರ್ಬೋದು, ಕಡ್ಲೆಕಾಯಿ ಇರ್ಬೋದು, ಗೆಣಸಿರ್ಬೋದು, ಇವೆಲ್ಲ ಪದ್ಧತಿ ಬೇಯಿಸಿ ಹಸುಗಳಿಗೆ ಇಡುವಂತದ್ದು, ಲಕ್ಷ್ಮೀ ದೇವಿಗೆ ಇಟ್ಟಿರೋ ತರ ಹಿಂಗೆಲ್ಲ ನಮ್ಮ ಹಿರಿಯರು ಮತ್ತೆ ಪೂರ್ವಜರು ಇಂಥ ಪದ್ಧತಿಗಳನ್ನೆಲ್ಲ ಪಾಲನೆ ಮಾಡ್ಕೊಂಡ್ ಬಂದ್ರು. ಈಗ 10 ಹಬ್ಬ ಮಾಡ್ತೀವಿ, ಆದ್ರೆ ಒಂದು ಖುಷಿ ಕೊಡಲ್ಲ. ಅವತ್ 2 ಹಬ್ಬ ಮಾಡ್ತಾ ಇದ್ರು, ಒಂದು ಉಗಾದಿ ಹಬ್ಬ.
ಒಂದು ಊರಲ್ಲಿ ಯಾವ್ದಾದ್ರು ಒಂದು ಹಬ್ಬ, ಊರೆಲ್ಲರೂ ಸೇರಿ ಮಾಡುವಂತ ಹಬ್ಬ, ಅವೆಲ್ಲಾನು ಕೂಡ ಬಹಳ ವಿಶೇಷವಾಗಿರ್ತಿತ್ತು. ಎಲ್ರೂ ಊರಿಗೆ ಬರ್ತಾ ಇದ್ರು. ಎಲ್ಲಿರೋ ಮಗಳು, ಎಲ್ಲಿರೋ ಮಕ್ಕಳು ಊರಿಗೆ ಬಂದು ಊರೇ ಹಬ್ಬ ತರ ವಾತಾವರಣ ಆಗ್ತಾ ಇತ್ತು. ಒಂದ್ ವರ್ಷದಲ್ಲಿ 5 ಹಬ್ಬ ಮಾಡಿದ್ರು ಆ ಖುಷಿ ಸಿಗಲ್ಲ. ಹಿಂದೆ ತಂದೆ ತಾಯಿ ಮಾಡ್ತಾ ಇದ್ದಿದ್ದು, ತಾತ ಅಜ್ಜಿ ಮಾಡ್ತಾ ಇದ್ದಿದ್ದು ಆ ವಾತಾವರಣನೇ ಬರಲ್ಲ. ಅದನ್ನ ನಾವು ಮರಿತಾ ಇದೀವಿ, ಆ ಸಂಸ್ಕಾರನ ನಾವು ಕಳ್ಕೊಂತಾ ಇದೀವಿ. ಅದನ್ನ ಬೆಳೆಸ್ಕೋಬೇಕು, ಕಾಪಾಡ್ಕೋಬೇಕು ಅನ್ನೋದು ನಮ್ಗೆ ಬರ್ಬೇಕಾಗಿರುವಂತ ಅರಿವು, ಜ್ಞಾನ ನಮಗ ಬರ್ಬೇಕಾಗಿದೆ. ಯಾರು ಏನೇ ಕೆಲಸ ಮಾಡ್ಲಿ ಅದನ್ನ ಭಕ್ತಿಯಿಂದ ಮಾಡಿ, ಯಾವುದೇ ಕೆಲಸ ಶ್ರದ್ಧೆಯಿಂದ ಮಾಡಿ. ಅದೇ ಅವ್ರ ಸರ್ವಜ್ಞನವರ ಜ್ಞಾನ. ಯಾವ ತಂದೆ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡಲ್ಲ, ಯಾವ ಗುರು ಅವ್ರ ಶಿಷ್ಯರಿಗೆ ಬುದ್ಧಿ ಹೇಳಲ್ಲ, ಯಾವ ತಾಯಿ ತನ್ನ ಮಕ್ಕಳಿಗೆ ಏನಾಗ್ತಾ ಇದೆ ಅಂತ ತಿಳುವಳಿಕೆ ಹೇಳಲ್ಲ, ಅದು ಸರ್ವಜ್ಞನ ಹೇಳುವಂತದ್ದು. ಅಂತ ಸಂಸ್ಕಾರ ಇಲ್ಲದೆ ಇರುವಂತವ್ರು ಎಲ್ಲದಕ್ಕಿಂತ ಕಡೆ ಅಂತ ಹೇಳ್ತಾರೆ ಸರ್ವಜ್ಞನವರ ಒಂದು ಜ್ಞಾನ. ಆಮೇಲೆ ಹೇಳ್ತಾರೆ, ದಡ್ಡನ್ಗೆ ಎಷ್ಟು ವರ್ಷ ಬುದ್ಧಿ ಹೇಳಿದ್ರು ಬೋರ್ಕಲ್ನ ಮೇಲೆ ಮಳೆ ಸುರಿದಂಗೆ. ಅಂದ್ರೆ ಎಷ್ಟು ವರ್ಷ, 100 ವರ್ಷ ಬುದ್ಧಿ ದಡ್ಡ ಇರುವಂತವ್ರಿಗೆ ಬುದ್ಧಿ ಹೇಳ್ತಾನೆ ಇರಿ, ಅವರಲ್ಲಿ ಏನು ಬದಲಾವಣೆ ಆಗಲ್ಲ. ಅಂತವೆಲ್ಲ ಅಂದ್ರೆ ಸ್ವಾಭಾವಿಕವಾಗಿರುವಂತ ವಿಚಾರಗಳನ್ನ ತಿಳಿಸುವಂತದ್ರಲ್ಲಿ ಸರ್ವಜ್ಞನವರು ಜ್ಞಾನ ಜಾಸ್ತಿ ಇತ್ತು. ವಚನಗಳ ಮುಖಾಂತರ ಜನಸಾಮಾನ್ಯರಿಗೆ, ರೈತರಿಗೆ ಅರ್ಥ ಆಗುವಂತ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ತಿಳಿಸುವಂತ ಜ್ಞಾನ ಅವತ್ತಿತ್ತು. ಇವತ್ತು ನಾವು ಪುಸ್ತಕ ಓದ್ತಾ ಇದ್ದೀವಿ. ಆ ಕಾಲದಲ್ಲಿ ಯಾರು ಓದ್ತಾ ಇರಲ್ಲ, ಏನ್ ಹೇಳ್ತಾರೋ. ಇವತ್ತು ಹಾಡ್ ಆಡ್ತಾ ಇದ್ರು, ಹಾಡ್ ಆಡ್ತಾ ಇದ್ದಾಗ ನಿಮ್ ಮನ್ಸೆಲ್ಲ ಹಾಡಾಡೋರ್ ಮನ್ಸ್ ಗೆಲ್ತಾ ಇದ್ರು. ಜಾನಪದ ಕಲಾವಿದೇನು ಹಂಗೆ, ಹಿಂದೆ ಏನೆಲ್ಲ ಹೇಳ್ಬೇಕು ಅಂದ್ರು ಒಂದ್ ಹಾಡಾಡಿ ಕತೆ ಕಟ್ಟಿ ಅದೊಂದ್ ಊರಲ್ಲಿ ಬಂದು ಅವ್ರು ಅದನ್ನ ಪ್ರದರ್ಶನ ಮಾಡಿ ನಾಟಕದ ಮುಖಾಂತರ, ಹಾಡ್ ಮುಖಾಂತರ, ಪ್ರತಿಯೊಂದು ಕತೆಗಳ ಮುಖಾಂತರ ಹೇಳಿ ಹೇಳಿ ಜನಗಳ ಮನ್ಸನ್ನ ಗೆಲ್ತಾ ಇದ್ರು. ಇವತ್ತು ಆ ಪವಿತ್ರತೆ, ಆ ಸಂಪ್ರದಾಯ ಅವೆಲ್ಲ ಕಳ್ಕೊಂತ ಬಂದಿದೀವಿ. ಅದನ್ನ ಯಾಕೆ ಗೌರವಿಸ್ಬೇಕು, ಯಾಕೆ ಕಾಪಾಡ್ಕೋಬೇಕು ಅಂದ್ರೆ ಅದ್ರಲ್ಲಿ ಬಹಳ ಶ್ರದ್ಧೆ ಇತ್ತು, ಬಹಳ ಪವಿತ್ರತೆ ಇತ್ತು, ಭಕ್ತಿ ಇತ್ತು. ಯಾವುದೇ ಕೆಲಸ ಯಾರೇ ಮಾಡಿದ್ರು ಅದನ್ನ ಭಕ್ತಿಯಿಂದ ಮಾಡ್ತಾ ಇದ್ರು. ಅದಕ್ಕೆ ನಾನು ಚಿಕ್ಕವಳಿದ್ದಾಗ ಭಕ್ತ ಕುಂಬಾರ ಅನ್ನೋ ರಾಜ್ಕುಮಾರ್ ಫಿಲಂ ನೋಡಿದಾಗ ಭಕ್ತಿಯಲ್ಲಿ ಆ ದೇವ್ರನ್ನ, ವಿಠಲನ ಧ್ಯಾನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಮಗುನ್ ಬಿಟ್ಬಿಟ್ಟು ಆ ತಾಯಿ ನೀರ್ ತರಕ್ಕೋ ದೇವಸ್ಥಾನಕ್ಕೋ ಹೋಗಿರ್ತಾರೆ, ಮಗುನೇ ತುಳುಕ್ ಬಿಟ್ಟಿರ್ತಾರೆ. ಬಂದು ತಾಯಿ ನೋಡ್ಕೊಳ್ಳೋ ಅಷ್ಟಲ್ಲಿ ಆ ಭಕ್ತಿ ಮನುಷ್ಯನ ಮೈ ಮರೆಸ್ತಾ ಇತ್ತು. ಅಂತ ಭಕ್ತಿ ಕಾಲದಲ್ಲಿ ಹುಟ್ಟಿದಂತ ಇಂಥ ಸರ್ವಜ್ಞನವರು, ಅಂತ ಭಕ್ತಿ ಕಾಲದಲ್ಲಿ ನಾವು ಬಸವಣ್ಣನ ನೋಡ್ತೀವಿ, ಕನಕದಾಸನ್ನ ನೋಡ್ತೀವಿ, ಸರ್ವಜ್ಞನ ನೋಡ್ತೀವಿ. ಮುಂದೆ ಯಾರು ಹೇಳ್ತಾರೆ ನಮ್ಮ ಮಕ್ಕಳಿಗೆ? ನಮ್ಮ ಮಕ್ಕಳಿಗೆ ಮುಂದೆ ಭವಿಷ್ಯದಲ್ಲಿ ಇಂಥದ್ರ ಬಗ್ಗೆ ಎಲ್ಲ ತಿಳುವಳಿಕೆ, ಜ್ಞಾನ, ವಿಚಾರಗಳು ಇಂಥದೆಲ್ಲ ಹಿಂದೆ 500 ವರ್ಷಗಳಿಂದೆ, 200 ವರ್ಷಗಳಿಂದೆ, ಸಾವಿರಾರು ವರ್ಷಗಳಿಂದೆ ನಮ್ ಸಂಪ್ರದಾಯ ಹೀಗಿತ್ತು, ನಮ್ ಪದ್ಧತಿ ಹೀಗಿತ್ತು, ನಾವು ನಡ್ಕೊಂಡ್ ಬಂದಿರೋ ಹಾದಿ ಹೀಗಿತ್ತು ಅಂತ ಯಾರು ಹೇಳಲ್ಲ. ಅದಕ್ಕೆ ಇಂಥ ಕಾರ್ಯಕ್ರಮಗಳು ಹೆಚ್ಚು ಹಲವಾರು ಆಗ್ಬೇಕು. ಇಂಥ ಭಕ್ತಿಯ ಕಾರ್ಯಕ್ರಮಗಳು, ಶ್ರದ್ಧೆಯ ಕಾರ್ಯಕ್ರಮಗಳು, ನಮ್ಮನ್ನ ಒಂದು ಒಳ್ಳೆಯ ದಾರಿಯಲ್ಲಿ ನಡೆಸಿರುವಂತ ಮಹಾಜ್ಞಾನಿಯ ಸರ್ವಜ್ಞನವರ ಕಾರ್ಯಕ್ರಮಗಳನ್ನ ಹೆಚ್ಚು ಮಾಡಿ ಆರಾಧಿಸುವಂತವ್ರು ನಾವು ಆಗ್ಬೇಕು. ಅದು ಭಕ್ತಿ ಮಾರ್ಗದಲ್ಲಿ ನಡೆಸುತ್ತೆ. ನಮ್ಮನ್ನ ತಿದ್ಕೊಳ್ಳುವಂತ ಪರಿಸರನ ಇಂಥ ಜಾಗ ಅಂದ್ರೆ ನಮ್ಮನ್ನ ನಾವು ತಿದ್ಕೊಳ್ಳುವಂತವ್ರು ಆಗ್ತೀವಿ. ಎಷ್ಟು ಅವರನ್ನ ಆರಾಧಿಸ್ತೀವಿ, ಎಷ್ಟು ಅವ್ರ ವಿಚಾರಗಳನ್ನ ಮಾತಾಡ್ಕೊಂತೀವಿ, ಎಷ್ಟು ಅವರ ಬಗ್ಗೆ ನಾವು ಜ್ಞಾನವನ್ನ ಸಂಪಾದನೆ ಮಾಡ್ತೀವಿ, ನಮ್ಮಲ್ಲಿರುವಂತ ಎಲ್ಲಾ ತಪ್ಪುಗಳು ತಿಳಿಯಾಗುತ್ತೆ, ನಮಗೆ ಜ್ಞಾನ ಬರುತ್ತೆ. ನಾವು ಸರ್ವಜ್ಞನವರ ದಾರಿಯನ್ನು ಅಥವಾ ಅವರು ನಡೆದು ಬಂದ ರೀತಿ ನೀತಿಯನ್ನ ತಿಳ್ಕೊಂಡಾಗ ನಮ್ಮ ಮನಸ್ಸೇ ತುಂಬಾ ವಿಶಾಲ ಆಗಿ ತಿದ್ಕೊಳ್ಳುವಂತ ಭವಿಷ್ಯನ ನಾವು ಸೃಷ್ಟಿ ಮಾಡ್ಕೊಂತೀವಿ ಅಂತ ಇಂಥ ಕಾರ್ಯಕ್ರಮಗಳು ಇನ್ನೂ ಸಡಗರವಾಗಿ, ಇನ್ನೂ ವೈಭವವಾಗಿ, ಸಡಗರ ಮತ್ತೆ ವೈಭವವಾಗಿ ನಾವು ಮಾಡ್ಬೇಕು, ಹೆಚ್ಚಿಗೆ ಮಾಡ್ಬೇಕು. ಅದರಿಂದ ಜ್ಞಾನಾರ್ಜನೆ ಆಗ್ಬೇಕು, ಬುದ್ಧಿ ಬರ್ಬೇಕು, ತಿಳುವಳಿಕೆ ಬರ್ಬೇಕು. ಮೇಲು ಕೀಳು ಎಲ್ಲ ಬಿಟ್ಟು ಒಂದು ಸಂಪ್ರದಾಯ ನಮ್ಗೆ ಎಷ್ಟು ಶ್ರದ್ಧೆಯನ್ನ, ಎಷ್ಟು ಕಾಯಕದ ಬಗ್ಗೆ ವಿಚಾರವನ್ನ, ವೈಭವನ್ನ ಹೇಳ್ಕೊಡ್ತಾ ಇತ್ತು. ಹಿಂದೆ ನಮ್ ಸಂಪ್ರದಾಯ ಏನಿದೆ, ಏನಿವೆಲ್ಲ ಅನ್ನುವಂಥದ್ದನ್ನ ತಿಳ್ಕೊಳ್ಳುವಂತ ವಿಚಾರವಂತರು ನಾವಾಗ್ಬೇಕು. ವಿದ್ಯಾವಂತರಾಗ್ತಾ ಇದೀವಿ, ವಿಚಾರವಂತರಾಗ್ತಿಲ್ಲ. ವಿದ್ಯಾವಂತರಾಗ್ತಾ ಇದೀವಿ, ಸಂಸ್ಕಾರವನ್ನ ಮರಿತಾ ಇದೀವಿ. ವಿದ್ಯಾವಂತರಾಗ್ತಾ ಇದೀವಿ, ದೊಡ್ಡವ್ರನ್ನ ಹೇಗೆ ಗೌರವವಾಗಿ ನೋಡ್ಬೇಕು, ಹೆಣ್ಮಕ್ಳಿಗೆ ಎಷ್ಟು ಗೌರವನ ಕೊಡ್ಬೇಕು, ತಾಳ್ಮೆಯಿಂದ ನಡಿಬೇಕು, ಅವೆಲ್ಲ ಮರಿತಾ ಇದೀವಿ. ಅದು ನಾವು ಕಲಿತಾ ಇದ್ದಿದ್ದು ಸರ್ವಜ್ಞನವರಿಂದ, ಅವರ ವಚನಗಳಿಂದ, ಅವರ ವಿಚಾರಗಳಿಂದ ಸಂಪ್ರದಾಯವನ್ನ ಕಾಪಾಡ್ಕೊಂಡು ಬರ್ತಾ ಇದೀವಿ, ಒಳ್ಳೇದನ್ನ ಕಲಿತಾ ಇದೀವಿ, ಮೈಗೂಡಿಸ್ಕೊಂತ ಇದೀವಿ. ಇವತ್ತಿನ ದಿನಗಳಲ್ಲಿ ನಾವು ಅದೇ ತರದನ್ನೇ ನೋಡ್ತಾ ಇದೀವಿ ಅಂತ ಹೇಳ್ತಾ.